Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾನು ಮನೇಲೇ ಈಗ ಸ್ವಲ್ಪ ಸಮ್ಮರು ಅಲ್ವಾ, ಹಾಗಾಗಿ ಹೊರಗಡೆ ಫುಡ್ಡಲ್ಲಿ ಏನೇನು ಹಾಕಿರ್ತಾರೋ ಗೊತ್ತಿಲ್ಲ. ಮಕ್ಕಳಿಗೆ ಹೊರಗಡೆ ಫುಡ್ಡು ಕೊಡೋದಕ್ಕಿಂತ ಪ್ಯಾಕ್ಡ್ ಫುಡ್ಡು ಮನೇಲೇ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಹನ್ವಿಗೆ ತಿನ್ನೋದಕ್ಕೆ ಏನೂ ಇರಲಿಲ್ಲ. ಹಂಗಾಗಿ ಇವತ್ತು ಚಕೋಡಿ ಅಂತ ತೆಲುಗಲ್ಲಿ ಮುರುಕುಲು ಅಂತ ಕರೀತಾರಲ್ವ, ಅದನ್ನು ನಾನು ಯೂಟ್ಯೂಬಲ್ಲೇ ನೋಡಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದುಬಿಟ್ಟು ಆ್ಯಕ್ಚುಲಿ ಕಡಲೆಕಾಳು ಇದು ಇರುತ್ತೆ ಅಲ್ವಾ, ಕಡಲೆಬೇಳೆ ಅದರದ್ದಲ್ಲ. ನಾರ್ಮಲಿ ನಾನು ಉದ್ದಿನಬೇಳೆ ಮತ್ತು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಕಡಲೆಬೇಳೆ ಯೂಸ್ ಮಾಡಿದರೆ ಬೇಗ ಗ್ಯಾಸ್ ಫಾರ್ಮ್ ಆಗುತ್ತೆ, ಅದು ಒಂದು ಸಮ್ಮರಲ್ಲಿ ಬೇಗ ಡೈಜೆಷನ್ ಆಗೋದಿಲ್ಲ ಮಕ್ಕಳಿಗೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ಪರ್ಫೆಕ್ಟಾಗಿ ಬಂದಿತ್ತು. ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಕಡಲೆಬೇಳೆದಕ್ಕಿಂತ ಇದೇ ಚೆನ್ನಾಗಿ ಅನ್ನಿಸ್ತು. ಇದಕ್ಕೆ ನಾನು ನೋಡಿ 1 ಕಪ್ಪು ಕ್ವಾಂಟಿಟಿಲಿ ನಾನು ಉದ್ದಿನಬೇಳೆ ತಗೊಂಡು ಕುಕ್ಕರಿಗೆ ಹಾಕ್ಕೋತಾ ಇದ್ದೀನಿ. ನೀವು ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿ ಒಂದು ವಿಷಲ್ ಆದರೂ ಹಾಕ್ಸ್ಕೊಬೋದು. ಇಲ್ಲ ಅಂತ ಅಂದರೆ 1 ಕಪ್ಪು ಉದ್ದಿನ ಬೇಳೆಗೆ ನಾವು 2ರಿಂದ 3 ಗ್ಲಾಸು ನೀರನ್ನ ಹಾಕ್ಕೋಬೇಕು. ಅದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾವು ಒಂದು 5ರಿಂದ 6 ವಿಷಲ್ ಹಾಕ್ಸ್ಕೋಬೇಕು. ಯಾಕಪ್ಪ ಅಂತಂದರೆ ನೆನೆಸಿರೋದಿಲ್ಲ ಅಲ್ವಾ ನಾವು. ನಾನು ಆ್ಯಕ್ಚುಲಿ ಇನ್ಸ್ಟಂಟಾಗಿ ಡಿಸೈಡ್ ಆಗಿದ್ದು ನಾನು ಈ ಥರ ಮಾಡಬೇಕು, ಏನಾದರೂ ಒಂದು ರೆಸಿಪಿ ಮಾಡೋಣ ಅಂತೇಳ್ಬಿಟ್ಟು ಇನ್ಸ್ಟಂಟಾಗಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಹನ್ವಿ ಮಲಗಿದ್ಲು, ಅವಳಿಗೇನು ತಿನ್ನೋದಕ್ಕಿರಲಿಲ್ಲ, ಬರೀ ಪ್ಯಾಕ್ಡ್ ಫುಡ್ಡು, ಈ ಚಿಪ್ಸ್ ಅಂತೆ ಅದು ಇದು ಅಂತ ಏನಕ್ಕೆ ಕೊಡೋದು ಅಂತೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಒಂದು 5ರಿಂದ 6 ವಿಷಲ್ ಹಾಕ್ಸ್ಕೊಂಡಿದ್ದ ತಕ್ಷಣ ಚೆನ್ನಾಗಿ ಅದು ಮೆತ್ತಗಾಗ್ಬಿಟ್ಟಿತ್ತು, ಚೆನ್ನಾಗಿ ಕುದ್ದಿತ್ತು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಸೊ ಮಿಕ್ಸಿಗೆ ಹಾಕ್ಕೊಂಡ ನಂತರ ನಾನು ಒಂಥರ ಟೇಸ್ಟ್ ಮಾಡಿದೆ ಇದನ್ನು, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಟೇಸ್ಟ್. ಉದ್ದಿನ ಬೇಳೆದು ನಾನು ಈ ಥರ ಪೇಸ್ಟಿಯಾಗಿ ತಿಂದಿದ್ದು ಫಸ್ಟ್ ಟೈಮು. ಸೇಮ್ ನನಗೆ ಸ್ವಲ್ಪ ಹೂರ್ಣ ಥರ ಅನ್ನಿಸ್ತು, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಈಗ ನೋಡಿ, ಈಗ 1 ಕಪ್ಪು ಉದ್ದಿನ ಬೇಳೆಗೆ ನಾನು 3.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ನೀವು ಹೊರಗಡೆ ಸ್ಟೋರಲ್ಲಾದರೂ ತಂದ್ಕೋಬೋದು, ಇಲ್ಲ ಅಂತ ಅಂದರೆ ಮನೇಲೇ ರೇಷನ್ ಅಕ್ಕಿಲಿ ನೀವು ಜಿನ್ನಿಗೆ ಹಾಕ್ಸ್ಕೊಂಬಂದು ಅದನ್ನಾದರೂ ಬಳಸ್ಕೋಬೋದು. ನನಗೆ ಮನೇಲೇ ಅಕ್ಕಿ ಹಿಟ್ಟನ್ನ ಯಾವಾಗಲೂ ಇಟ್ಕೊಂಡಿರ್ತೀನಿ. ಯಾಕಪ್ಪ ಅಂತಂದರೆ ಅವಾಗವಾಗ ಅಕ್ಕಿ ರೊಟ್ಟಿ ಮಾಡ್ತಾ ಇರ್ತೀನಿ ನಾನು, ಅಕ್ಕಿ ರೊಟ್ಟಿ ಮತ್ತು ಚಟ್ನಿ. ಹಂಗಾಗಿ ಅಕ್ಕಿ ಹಿಟ್ಟನ್ನ ನಾನು 3.5 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಂಬ ಮೆತ್ತಗೆ ತುಂಬ ಗಟ್ಟಿಗೆ ಅನ್ನೋದೇ ಇರೋ ಥರ ಕಲಿಸ್ಕೊಬೇಕಾಗುತ್ತೆ. ಈಗ ಅದರಲ್ಲಿ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕ್ಕೊತಾ ಇದ್ದೀನಿ. ಡೈಜೆಷನ್ಗೆ ತುಂಬ ಒಳ್ಳೆಯದು ಅಲ್ವಾ ಇದು. ಹಾಗೆ ರುಚಿಗೆ ತಕ್ಕಷ್ಟು ಒಂದು 1.5 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಓಮ್ ಕಾಳು ಹಾಕಲೇಬೇಕು, ಮಿಸ್ ಮಾಡಲೇಬೇಡಿ ಯಾವುದೇ ಕಾರಣಕ್ಕೂ. ಡೈಜೆಷನ್ನಿಗೆ ತುಂಬ ಒಳ್ಳೆಯದು, ಮಕ್ಕಳಿಗಾಗಿರ್ಬೋದು ನಮಗೆ ದೊಡ್ಡವರಿಗಾದರೂ ಆಗಿರ್ಬೋದು, ತುಂಬ ಒಳ್ಳೆಯದು. ನೀವು ಒಂದು ಚಿಟಿಕೆಯಷ್ಟು ಸೋಡಾನ ಆ್ಯಡ್ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ನಾವು ಕಡಲೆಬೇಳೆದು, ನಾನು ಕಡಲೆಬೇಳೆ ಮುರುಕುಲು ಕೂಡ ಮಾಡಿದ್ದೀನಿ. ಅದಕ್ಕೆ ನಾನು ಸೋಡಾ ಹಾಕ್ಕೊಂಡಿರಲಿಲ್ಲ, ಆದರೂ ಕೂಡ ಚೆನ್ನಾಗಿ ಬಂದಿತ್ತು. ಬಟ್ ಇದಕ್ಕೆ ನನಗನ್ಸಿದ್ದೇನಪ್ಪ ಅಂತಂದರೆ, ನಾನು ಹಂಗೆ ಸೋಡಾ ಹಾಕ್ದೇ ನಾನು ಒಂದು ಸರಿ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿ ಬರಲಿಲ್ಲ ಅವು. ಅದಕ್ಕೋಸ್ಕರ ಮತ್ತೆ ಸೋಡಾ ಹಾಕ್ಕೊಂಡೆ, ಸ್ವಲ್ಪ ಅವು ಪ್ಲಫಿ ಪ್ಲಫಿಯಾಗಿ ಉಬುಕತ್ತೆ ಅಂತೇಳ್ಬಿಟ್ಟು. ಅದಾದ ನಂತರ ನೋಡಿ, ನಾನು ಮೊದಲೇ ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲದನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಬಿಳಿ ಎಳ್ಳನ್ನ ಹಾಕ್ಕೊತಾ ಇದ್ದೀನಿ. ಆ ಬಿಳಿ ಎಳ್ಳು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು, ಇದರಲ್ಲಿ ಐರನ್ ಇರುತ್ತೆ ಅಲ್ವಾ, ಹಂಗಾಗಿ ತುಂಬ ಒಳ್ಳೆಯದು. ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ ನೋಡಿ. ಫ್ಲೇವರು ಅವಾಗವಾಗ ನಮಗೆ ಬಾಯಿಗೆ ತಗುಲ್ತಾ ಇದ್ದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಅದೇ ರೀತಿ ಇದನ್ನು ನೀಟಾಗಿ ತುಂಬ ಗಟ್ಟಿಗೂ ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಿಸ್ಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೊತಾ ಇರಬೇಕು. ನೋಡಿ, ನಾನು ಯಾವ ಥರ ಕಲಿಸ್ತಾ ಇದ್ದೀನೋ ಆ ಥರ ಕಲಿಸ್ಕೊಬೇಕು. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಔಟ್ಸೈಡ್ ನಾವು ತಗೊಳ್ಳೋದಕ್ಕಿಂತ ಇದು ಬೆಟ್ರ್ ಅನ್ನಿಸ್ತು ನನಗೆ. 3.5 ಕಪ್ಪು ಅಕ್ಕಿ ಹಿಟ್ಟಿಗೆ ಮತ್ತು 1 ಕಪ್ಪು ಉದ್ದಿನ ಬೇಳೆಗೆ ಎಷ್ಟೊಂದು ಮುರುಕುಲು ಆಗಿತ್ತು ನನಗೆ. ಹತ್ತತ್ರ ಒಂದು 1 kg ಅಷ್ಟು ಆಗಿತ್ತು ನನಗೆ. ಬಟ್ ವೆಯ್ಟ್ ಅಷ್ಟು ಗೊತ್ತಿಲ್ಲ, ಕ್ವಾಂಟಿಟಿ ಅಷ್ಟು ಅನ್ನಿಸ್ತು ನನಗೆ. ಸೊ ಅಷ್ಟೊಂದಾಗಿತ್ತು. ಈಗ ನೋಡಿ, ಈ ಥರ ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ಇದರಲ್ಲಿ ನೀವು ಖಾರಕ್ಕೆ ಖಾರದ ಪುಡಿ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ರೆಡ್ ಕಲರ್ ಆಗುತ್ತೆ ಮುರುಕುಲು, ತುಂಬ ಕೆಂಪು ಕಲರ್ ಬಂದುಬಿಡುತ್ತೆ ಡೀಪ್ ಫ್ರೈ ಮಾಡಿದ್ಮೇಲೆ. ಅದಕ್ಕೋಸ್ಕರ ನಾನು ಖಾರದ ಪುಡಿ ಹಾಕ್ತಾಯಿಲ್ಲ. ಇದರಲ್ಲಿ ಸ್ವಲ್ಪ ಮೆಣಸಿನ ಪುಡಿ ಕೂಡ ಹಾಕ್ಕೋಬೋದು. ಮೆಣಸಿನ ಪುಡಿ ಹಾಕ್ಕೊಂಡ್ರೆ ಏನಪ್ಪ ಅಂತಂದರೆ ಸ್ವಲ್ಪ ಬಿಳಿ ಕಲರ್ ಬರುತ್ತೆ, ಬೆಳ್ಳಗಿರ್ತವೆ ಮುರುಕುಲು. ಹಂಗಾಗಿ ನೋಡಿದ್ರಿ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೊತ ಕಲಿಸ್ಕೊಬೇಕು. ತುಂಬ ಗಟ್ಟಿಯಾಗಿ ಅದನ್ನು ಇಸುಕಬಾರ್ದು, ಒಂಥರ ಗಟ್ಟಿ ಗಟ್ಟಿಯಾಗಿ ನಾವು ಚಪಾತಿ ಹಿಟ್ಟನ್ನ ಇದು ಮಾಡ್ತೀವಲ್ವ, ಆ ಥರ ಮಾಡ್ಕೊಬಾರ್ದು. ನೋಡಿ, ನಾನು ಈ ಥರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಬೇಕು. ಒಂದೇ ಸರಿ ಭಾಳ ಹಾಕ್ಕೊಂಬಿಟ್ರೆ ಅಕ್ಕಿ ಹಿಟ್ಟು ಮತ್ತೆ ಹಾಕ್ಕೊಬೇಕಾಗುತ್ತೆ. ಸೊ ಆವಾಗ ನಮಗೆ ಅಳತೆ ತಪ್ಪು ಹೋಗಿಬಿಡುತ್ತೆ. ಸೊ ನಾನು ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಕೆಲವೊಂದು ರೆಸಿಪೀಸ್ನ ನನ್ನ ಇಂಟ್ರೆಸ್ಟಿಂದ ನಾನು ಟ್ರೈ ಮಾಡ್ತೀನಿ, ಬಿಟ್ಟರೆ ನನಗೆ ಮನೆಯಲ್ಲಿ ಅಮ್ಮ ಹೇಳ್ಕೊಟ್ಟಿದ್ದು ಈ ಥರ ಏನೂ ಇಲ್ಲ. ಸೊ ಕೆಲವೊಂದನ್ನು ಯೂಟ್ಯೂಬಲ್ಲೇ ನೋಡೋದು, ಇನ್ಸ್ಟಂಟಾಗಿ ಟ್ರೈ ಮಾಡಬೇಕು, ಎಲ್ಲ ಐಟಮ್ಸು ಮನೇಲಿದೆ ಅಂತಂದರೆ ಟ್ರೈ ಮಾಡಿಬಿಡ್ತೀನಿ, ಅದನ್ನು ಲೇಟ್ ಮಾಡೋದೇ ಇಲ್ಲ. ಸೊ ಹಂಗಾಗಿ ನಾನು ಮೊಬೈಲಲ್ಲಿ ಏನೋ ವೀಡಿಯೋ ನೋಡ್ತಾ ಇದ್ದರೆ ಆವಾಗ ಇದು ಬಂತು. ಹಂಗಾಗಿ ನಂಗೆ ಸಡನ್ನಾಗಿ ಮನಸ್ಸಿಗೆ ಅನ್ನಿಸ್ತು ಮಾಡೋಣ, ಹೊರಗಡೆ ಎಲ್ಲ ಸುಮ್ಮನೆ ಈಗ ಎಲ್ಲ ಆರ್ಡ್ರ್ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಹೊರಗಡೆ ಬೇಕ್ರಿಲಿ ತರೋದು, ಅವ್ರು ಯಾವಾಗ ಮಾಡಿಟ್ಟಿರ್ತಾರೋ ಗೊತ್ತಿಲ್ಲ, ಏನೇನು ಹಾಕಿರ್ತಾರೋ ಗೊತ್ತಿಲ್ಲ, ಸುಮ್ಮನೆ ಏನಕ್ಕೆ ಅದು ಒಂದು ಹೊರಗಡೆದು ಸ್ವಲ್ಪ ಸ್ಪೈಸಿ ಕೂಡ ಇರುತ್ತೆ ಅಲ್ವಾ, ಅಷ್ಟು ಸ್ಪೈಸಿ ಏನಕ್ಕೆ ಮಕ್ಕಳಿಗೆ ಅಂತೇಳ್ಬಿಟ್ಟು ನಾನು ಆ ಥರ ಥಿಂಕ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಕೂಡ ಮದುವೆ ಆದಮೇಲೆನೇ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮೊದಲು ಎಲ್ಲ ಕೂಡ ನಂದು ಹಾಸ್ಟೆಲ್ ಲೈಫೇ ಆಗಿದ್ದಿದ್ದರಿಂದ ನಾನು ಯಾವುದೇ ಕಾರಣಕ್ಕೂ ಅಡುಗೆ ನನಗೆ ಬರ್ತಾ ಇರಲಿಲ್ಲ. ಕೆಲವೊಂದು ಆದಿ ಕಲಿಸ್ಕೊಟ್ರು, ಕೆಲವೊಂದು ನಾನೇ ಯೂಟ್ಯೂಬಲ್ಲಿ ಟ್ರಯಲ್ ಹಾಕಿ ನಾನೇ ಮಾಡಿದ್ದು. ಈಗ ನೋಡಿ, ಅದು ಡ್ರೈ ಆಗದೆ ಇರೋ ಥರ ಹಿಟ್ಟನ್ನ ಕಲಸಿದ್ದಾದಮೇಲೆ ಸ್ವಲ್ಪ ವಾಟ್ರನ್ನ ಮೇಲೆಗಡೆ ಅಂದ್ಕೊಂಬಿಟ್ಟು ಈ ಥರ ಅನ್ಬೇಕು, ಇಲ್ಲಾಂದರೆ ಅದು ಆರೋಗ್ಬಿಡುತ್ತೆ ಹಿಟ್ಟು. ಈಗ ಇದನ್ನು ಸೈಡಿಗೆ ಇಟ್ಕೊಂಬಿಟ್ಟು ಒಂದು 5ರಿಂದ 5 ನಿಮಿಷ ಅಷ್ಟೊತ್ತು ಸೈಡಿಗೆ ಇಟ್ಕೊಂಬಿಟ್ಟು, ಈಗ ಒಂದು ಸೈಡಿಗೆ ನಾವು ಸ್ಟವ್ ಹಚ್ಕೊಂಡು ಕಡಾಯಿ ಇಟ್ಕೊಂಡು ಇದರಲ್ಲಿ ಒಂದು ಅರ್ಧ ಲೀಟ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕಿದೆ ನಾನು ಎಣ್ಣೆ. ಅವು ಎಷ್ಟು ಮುಳುಗೋದಿಕ್ಕೆ ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡೆ. ಇದೇನಪ್ಪ ಅಂತಂದರೆ ಮತ್ತೆ ನಿಮಗೆ ಆಯಿಲ್ ಕಡಿಮೆ ಬಿದ್ದು ಮತ್ತೆ ಮಿಡ್ಲಲ್ಲಿ ಹಾಕಿದರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ನೋಡಿಕೊಂಡು ಒಂದು 3/4 ಲೀಟ್ರಷ್ಟು ಹಾಕ್ಕೊಳ್ಳಿ, ನಿಮಗೆ ಆಲ್ರೆಡಿ ಗೊತ್ತಾಗುತ್ತೆ ಅಲ್ವಾ. ಹಂಗಾಗಿ ಮತ್ತು ಒಂದು ಸೈಡು ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಹಾಕ್ಕೊಂಡು ಆಯಿಲ್ನ ಅದು ಕಾಯೋದಕ್ಕೆ ಬಿಟ್ಬಿಡಿ, ಹೀಟ್ ಆಗ್ತಾ ಇರುತ್ತೆ ಅದೊಂದು ಸೈಡು. ಅದಾದ ನಂತರ ಮತ್ತೊಂದು ಸೈಡು ನೋಡಿ, ಆಗ ಕೆಲವೊಂದು ವಿಡಿಯೋದಲ್ಲಿ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ರು, ಫ್ಲೇವರು ಚೆನ್ನಾಗಿರುತ್ತೆ ಅಂತ ಹೇಳಿದರು. ಹಂಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಒಂದು ಸೈಡಿಗೆ ಎಣ್ಣೆನ ಕಾಯಿಸೋದಕ್ಕೆ ಇಟ್ಟಿದ್ದೆ ಅಲ್ವ, ಆ ಎಣ್ಣೆನೂ ಕೂಡ ಸ್ವಲ್ಪ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಕಾದಿರೋ ಎಣ್ಣೆನ ಇದರಲ್ಲಿ ಹಾಕ್ಕೊಬೇಕು. ಕಾದಿರೋ ಎಣ್ಣೆ ಹಾಕ್ಕೊಂಡ್ರೆ ಏನಪ್ಪ ಅಂತಂದರೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕರಿ ಕರಿ ಅಂತ ಅಂತವೆ ಮುರುಕುಲು. ಹಂಗಾಗಿ ಈಗ ನಾವು ಮಾಮೂಲಿ ಬೋಂಡ ಮೆಣಸಿನ್ಕಾಯಿ ಈ ಥರ ಮಿರ್ಚಿ ಬಜ್ಜಿ ಮಾಡಿದಾಗ ನಾವು ಕಾದಿರೋ ಎಣ್ಣೆ ಹಾಕ್ಕೊತೀವಲ್ವ, ಅದೇ ಥರನೇ ಇದಕ್ಕೂ ಕೂಡ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಬಿಟ್ಟು ನಾನು ಕಲಿಸ್ಕೊಂಡೆ. ನಾನು ಓಮ್ ಕಾಳು ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಓಮ್ ಕಾಳು ಹಾಕಿದರೆ ಸ್ವಲ್ಪ ಖಾರನೂ ಇರುತ್ತೆ, ಈ ಕಡೆ ಖಾರನೂ ಅನಿಸಲ್ಲ, ಸ್ವಲ್ಪ ಘಾಟ್ ಘಾಟು ಆಗಿದ್ದು ಖಾರ ಹಾಕ್ಲಿಲ್ಲ ಅಂದರೂ ಕೂಡ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಓಮ್ ಕಾಳು ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಡೈಜೆಷನ್ಗೂ ಕೂಡ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ. ನನ್ನ ಹತ್ರ ಈ ಥರ ಇದು ಇದೆ ನನ್ನ ಹತ್ರ, ಇದು ಮಾಮೂಲಿ ಸೊಂಡಿಗೆ ಮಾಡೋದಕ್ಕೂ ಕೂಡ ಬಳಸ್ತಾರೆ ಅಲ್ವ ಇದನ್ನು, ಈ ಥರ ಈ ಚಕ್ಲಿ ಒತ್ತೋದು ಅಂತಾರಲ್ವ, ಅದು ಈ ಥರದ್ದಿದೆ ನನಗೆ. ಅಂದರೆ ಟರ್ನಿಂಗ್ ಮಾಡೋದು, ಅದರಲ್ಲಿ ಸ್ಟಫ್ನ ಇಟ್ಬಿಟ್ಟು ಅದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ತಿರುಗಿಸೋದು. ಸೊ ಈಗ ನೋಡಿ, ನೀಟಾಗಿ ಒದ್ದೆ ಇಲ್ಲದೆ ಇರೋ ಥರ ಕೈನ ಅದರಲ್ಲಿ ಅದು ಸ್ಟಫ್ನ ಇಟ್ಟು ಫಿಲ್ ಮಾಡ್ಕೊಂಡಾದ ನಂತರ ಒದ್ದೆ ಇಲ್ದಂಗೆ ಎಲ್ಲ ಒರೆಸ್ಕೊಬೇಕು. ಅದಾದ ನಂತರ ನೋಡಿ, ಈ ಥರ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನು. ನಿಮ್ಮ ಕೈಯಲ್ಲಿ ಏನಾದರೂ ಹ್ಯಾಂಡ್ ವಾಶ್ ಮಾಡಿದಾಗ ಸ್ವಲ್ಪ ನೀರಿದ್ದರೂ ಕೂಡ ಎಣ್ಣೆಯಲ್ಲಿ ಬಿದ್ದುಬಿಟ್ಟು ಅದು ಒಂಥರ ಚಟ್ ಚಟ್ ಅಂತ ಸೌಂಡ್ ಬಂದು ಆಯಿಲೆಲ್ಲ ಹೊರಗಡೆ ಬಂದುಬಿಡುತ್ತೆ. ಇದು ಏನಪ್ಪ ಅಂತಂದರೆ ಇನ್ನೊಂದು ಟಿಪ್ಪಲ್ಲೂ ಕೂಡ ಈ ಥರ ನೋಡಿ, ಕೆಲವರಿಗೆ ಆಯಿಲು ಹೀಟ್ ಆಗಿರುತ್ತೆ ಅಲ್ವ, ಸುಡಬೇಕಾದ್ರೆ ಅದರಲ್ಲೇ ಒತ್ತೋದು ತುಂಬ ಕಷ್ಟ. ಹಂಗಾಗಿ ಈ ಥರ ಒಂದು ಜಾಲರಿಯನ್ನು ತಗೊಂಬಿಟ್ಟು ಅದರಲ್ಲಿ ಈ ಥರ ಒತ್ಬಿಟ್ಟು ನಾವು ಎಣ್ಣೆಲಿ ಹಾಕ್ಬಿಡ್ಬೋದು. ಡೈರೆಕ್ಟ್ ಈಸಿಯಾಗಿ, ತುಂಬ ಈಸಿಯಾಗಿ ಬಿದ್ದುಬಿಡುತ್ತೆ. ಸೊ ನನಗೆ ಇದು ಯಾಕಪ್ಪ ಅಂತಂದರೆ ನನಗಿರೋ ಟೈಮಲ್ಲಿ, ಹನ್ವಿ ಮಲಗಿರೋ ಟೈಮಲ್ಲೇ ನಾನು ಮಾಡ್ಕೊಬೇಕು. ಹಂಗಾಗಿ ನನಗೆ ಅಷ್ಟು ಟೈಮು ಇರಲಿಲ್ಲ. ನಾನು ಹೆಂಗಿದ್ರೂ ತಿನ್ನೋದೇ ಅಲ್ವಾ, ಮಕ್ಳು ಹೆಂಗಿದ್ರು ಪುಡಿ ಪುಡಿ ಮಾಡಿಕೊಂಡೇ ಕೊಡಬೇಕು ಅಂತೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಅಷ್ಟು ಆ ಥರ ಹಾಕ್ಕೊಂಬಿಟ್ಟು ಅದಾದ ನಂತರ ಇನ್ನು ಉಳಿದಿರೋದೆಲ್ಲ ಡೈರೆಕ್ಟಾಗಿ ಎಣ್ಣೆಲೇ ಒತ್ಬಿಟ್ಟೆ ನಾನು, ಮಾಮೂಲಿಯಾಗಿ ಒತ್ಬಿಟ್ಟೆ. ಸೊ ಚೆನ್ನಾಗಿ ಬಂತು.
ಫಸ್ಟ್ ಒಂದು ಸಾರಿ ಹಾಕಿದೆ ಅಲ್ವಾ ನಾನು, ಆ ಚಕ್ಲಿ ಟೈಪ್ ಹಾಕಿದ್ದೆ ಅಲ್ವಾ, ಅವನ್ನ ತೆಗೆದುಬಿಟ್ಟೆ ನಾನು. ಅದು ತೆಗ್ದಿದ್ದಾದ ನಂತರ ಎಣ್ಣೆಯಿಂದ ಈಗ ಇನ್ನೊಂದು ಸರಿ ಮಾಮೂಲಿಯಾಗಿ ನಾನು ಇದೇ ಥರನೇ ಒತ್ತಿದ್ದು, ಎಲ್ಲ ಹಿಟ್ಟನ್ನು ಕೂಡ ಇದೇ ಥರನೇ. ಇದರಲ್ಲಿ ನಾವು ಚಕ್ಲಿ ಥರ ಕೂಡ ಅದು ಒಂದು ಬಿಲ್ ಬರುತ್ತೆ ಅಲ್ವಾ ಒಳಗಡೆ, ಅದನ್ನು ಚೇಂಜ್ ಮಾಡ್ಕೊಂಬಿಟ್ಟು ಚಕ್ಲಿ ಥರ ಕೂಡ ಒತ್ಕೊಬೋದು. ನಾನು ಈ ಥರ ಒತ್ತುತ್ತಾ ಇದ್ದೀನಿ ನೋಡಿ. ಮಾಮೂಲಿಯಾಗಿ ಒತ್ಬಿಟ್ರೆ ಸಾಕು. ಸ್ವಲ್ಪ ಡೀಪ್ ಫ್ರೈ ಚೆನ್ನಾಗಿ ಅದು ರೋಸ್ಟ್ ಆಗೋವರೆಗೂ ಕೂಡ ನಾವು ಎಣ್ಣೆಯಲ್ಲಿ ಕಾಯೋದಕ್ಕೆ ಬಿಡಬೇಕು ನೋಡಿ. ಸೊ ಚೆನ್ನಾಗಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂತು, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಈ ಥರ ಆಗಿದೆ ಎಲ್ಲದನ್ನು ಕೂಡ. ನಾನು ಆಲ್ರೆಡಿ ಒಂದು 3-4 ಸರಿ ಹಾಕಿದ್ದೆ ನಾನು. ಇದು ನಿಮಗೂ ಕೂಡ ತೋರಿಸೋಣ ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅದಾದ ನಂತರ ನೋಡಿ ಸ್ವಲ್ಪ ಬಿಲ್ನ ಚೇಂಜ್ ಮಾಡ್ಕೊಂಬಿಟ್ಟು ಚಕ್ಲಿ ಕೂಡ ಒತ್ತದೆ, ಅದೇ ಹಿಟ್ಟಲ್ಲೇ ಟ್ರೈ ಮಾಡೋಣ ನೋಡೋಣ ಅಂತೇಳ್ಬಿಟ್ಟು ಚಕ್ಲಿ ಕೂಡ ಒತ್ತಿದ್ದು ನಾನು. ಇದು ಕೂಡ ತುಂಬ ಚೆನ್ನಾಗಿ ಬಂತು ನೋಡಿ. ನಾರ್ಮಲಾಗೆ ಒತ್ತಿದ್ದೀನಿ ನಾನು, ಯಾವುದೇ ಕಾರಣಕ್ಕೂ ಡಿಸೈನ್ ಆಗಿ ಪರ್ಫೆಕ್ಟಾಗಿರಲಿ ಅಂತ ನಾನು ಒತ್ತಲಿಲ್ಲ. ಸೊ ನಾರ್ಮಲಾಗೆ ಒತ್ತಿದ್ದೀನಿ. ಇವು ಕೂಡ ಚೆನ್ನಾಗಿ ಬಂದಿದ್ದಾವೆ. ಸೊ ತಿಂದಮೇಲಂತೂ ತುಂಬ ಕ್ರಿಸ್ಪಿಯಾಗಿ ಅನ್ನಿಸ್ತು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನಾನು ಎಣ್ಣೆಯಿಂದ ಹೊರಗಡೆ ತೆಗ್ದು ಹಾಕಿದ ತಕ್ಷಣವೇ ಒಂಥರ ಕರಿ ಕರಿ ಅಂತ ಸೌಂಡ್ ಬರ್ತಾಯಿತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನೋಡೋದಕ್ಕೆ ನಿಮಗೆ ಲುಕ್ ಹೆಂಗೆ ಅನ್ನಿಸ್ತಿದೆನೋ ಗೊತ್ತಿಲ್ಲ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಈ ರೆಸಿಪಿ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಔಟ್ಸೈಡ್ ತಗೊಳ್ಳೋದಕ್ಕಿಂತ ನೀವೇ ಮನೇಲೇ ನಿಮ್ಮ ಕೈಯಾರೆ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಅಲ್ವಾ. ಯಾವುದೇ ರೀತಿ ಗ್ಯಾಸ್ ಫಾರ್ಮ್ ಆಗೋದಿಲ್ಲ, ಖಾರ ಇರೋದಿಲ್ಲ, ಘಾಟ್ ಇರೋದಿಲ್ಲ, ಹೀಟ್ ಆಗೋದಿಲ್ಲ. ಖಾರ ಜಾಸ್ತಿ ಹಾಕಿದರೆ ಹೀಟ್ ಆಗುತ್ತೆ ಅಲ್ವಾ ಮಕ್ಕಳಿಗೆ. ಹಂಗಾಗಿ ಈ ಥರ ಮಾಡಿ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿದ್ರಿ ಅಲ್ವಾ, ಈ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.